ಆಂಟಿ, ಬಿರಿಯಾನಿಗೆ ಏನೇನು ಹಾಕ್ತೀರಾ?
ಬಿರಿಯಾನಿಗೆ ಒಂದಿಡಿ ಪಾಲಕ್ ಸೊಪ್ಪು, ಒಂದಿಡಿ ಮೆಂತ್ಯ ಸೊಪ್ಪು, ಒಂದಿಡಿ ಕೊತ್ತಂಬರಿ ಸೊಪ್ಪು, ಒಂದಿಡಿ ಪುದೀನ ಸೊಪ್ಪು, ಇದು ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ. ಇದನ್ನು ರುಬ್ಕೋಬೇಕು.
ಆಂಟಿ, ಬಿರಿಯಾನಿ ಮಾಡ್ತಾ ಇದ್ದೀರಲ್ಲ, ಏನೇನು ಹಾಕ್ತೀರಾ, ಹೆಂಗೆ ಮಾಡ್ತೀರಾ?
ಇವಾಗ ಪಲಾವ್ಗೆ ಸ್ಪೈಸಸ್ಸು. ಒಂದು 3 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 3 ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗಬೇಕು. ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಶುಂಠಿ ಪ್ರಮಾಣ ಸ್ವಲ್ಪ ಕಡಿಮೆ ಇರಬೇಕು. ನೋಡು, ಘಮ ಘಮ ಅಂತ ಐತೆ. ಏನಿಲ್ಲ ಮಗನೇ. ಇವಾಗ ರುಬ್ಬಿಸ್ಕೊಂಡಿದ್ನಲ್ಲ ಮಸಾಲೆನ, ಅದನ್ನು ಹಾಕ್ತಾಯಿದ್ದೀನಿ. ಮಸಾಲೆ ಹಾಕ್ಕೊಂಡಿದ್ದೀನಿ. ಇದು ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು.
ಆಂಟಿ, ಆಮೇಲೆ ಇನ್ನೇನನ್ನು ಹಾಕ್ತಿದ್ದೀರಾ?
1 ಸ್ಪೂನು ಪೆಪ್ಪರ್ ಪೌಡ್ರು.
ಆಂಟಿ, ಅಲ್ಲಿ ಇನ್ನೂ ಗ್ರೀನ್ ಆಗೇ ಐತಲ್ಲ, ಏತಕ್ಕೆ?
ಇದು ಸೊಪ್ಪುಗಳು ಹಾಕಿದ್ದೀನಲ್ಲ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಅದಕ್ಕೆ ಅದು ಹಾಕಿದರೆ ಗ್ರೀನ್ ಕಲರೇ ಬರೋದು. ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕೋಣ.
ಆಂಟಿ, ಇವಾಗ ಚಿಕನ್ ಎಷ್ಟು ಕೆಜಿ ಹಾಕ್ತಿದ್ದೀರಾ?
ಚಿಕನು ಒಂದು 1.5 ಕೆಜಿ ಅಷ್ಟೈತೆ.
ಹಾಂ.
ಒಂದು
ಎಷ್ಟು ಜನಕ್ಕೆ?
ಒಂದು ಏಳೆಂಟು ಜನ ಊಟ ಮಾಡ್ಬೋದು. ಚಿಕನ್ ಹಾಕೊತಾ ಇದ್ದೀನಿ ಈಗ.
ಆಂಟಿ, ಇವಾಗ ಚಿಕನ್ನು ಗ್ರೀನ್ ಕಲರ್ ಆಗೈತಲ್ಲ?
ಇದು ನೀಟಾಗಿ ಫ್ರೈ ಆಗಲಿ. ನೀಟಾಗಿ ಫ್ರೈ ಆಗೈತೆ.
ಆಂಟಿ, ಏನು ಹಾಕ್ತಿದ್ದೀರಾ?
ಇವಾಗ ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ, ಒಂದು ಬಿರಿಯಾನಿ ಪೌಡ್ರ್ ಹಾಕೊತಾ ಇದ್ದೀನಿ.
ಆಂಟಿ, ಏನು ಗಮ್ ಅಂತೈತೆ. ಆಂಟಿ, ಇವಾಗ ಎಷ್ಟು ವಿಸಿಲ್ ಕೂಗ್ಸಿದ್ದೀರಾ ಅಕ್ಕಿನ?
ಇವಾಗ ಅಕ್ಕಿ ಇನ್ನೂ ಕೂಗ್ಸಿಲ್ಲ ಕಣೋ. ಇದು ಚಿಕನ್ ಆಗಲೇ 80% ಬೆಂದೈತೆ. ಇವಾಗ ಇಲ್ಲಿ ನೋಡು, ಅಕ್ಕಿ ನೆನ್ಸಿಟ್ಕೊಂಡಿದ್ದೀನಿ. ಅಕ್ಕಿ ನೆನ್ಸಿಟ್ಟಿದ್ದೀನಲ್ವಾ, ಅದಕ್ಕೆ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು. ಚಿಕನ್ ಆಗಲೇ 80% ಬೆಂದೋಗಿದೆ. ಅಕ್ಕಿ ಹಾಕ್ಬಿಟ್ಟು ಒಂದು ವಿಷಲ್ ಹೊಡಿಸ್ತೀವಿ ಅಷ್ಟೇ. ನೋಡಿ, ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ದಿದೆ. ಇವಾಗ ಅಕ್ಕಿ ಹಾಕೊಳ್ಳೋಣ.
ಆಂಟಿ, ಎಷ್ಟು ಲೋಟ ಅಕ್ಕಿ ಹಾಕಿದ್ದೀರಿ? ಎಷ್ಟು ಲೋಟ ನೀರು ಹಾಕಿದ್ದೀರಾ?
ಇವಾಗ ನಾನು ನೋಡು, ಇದರಲ್ಲಿ 5 ಲೋಟ ಅಕ್ಕಿ ಹಾಕಿದ್ದೀನಿ, ಆಯಿತಾ?
ಆಮೇಲೆ?
ನೀರು ಆಲ್ರೆಡಿ ಇದರಲ್ಲೇ ಬಿಟ್ಟಿದೆ, ತುಂಬ ನೀರು ಮಸಾಲೆಲ್ಲ ಬಿಟ್ಕೊಂಡಿದೆ. ಒಂದು 7 ಲೋಟ ನೀರು ಹಾಕಿದರೆ ಸಾಕು ಅನಿಸುತ್ತೆ. 7 ಲೋಟ ಹಾಕೋಣ ಸಾಕು. 5 ಲೋಟ ಅಕ್ಕಿ ಹಾಕಿದ್ದೀನಿ, 7 ಲೋಟ ನೀರು ಹಾಕ್ತೀನಿ.
ಆಂಟಿ, ಇದು ಬೇಯ್ಬೇಕಾದ್ರೆ ಇನ್ನೂ ಎಷ್ಟು ನಿಮಿಷ ಬೇಕು?
ಆಯ್ತು, ಇನ್ನೇನು ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಹೊಡ್ಸಿದ್ರೆ ಸಾಕು.
ಆಂಟಿ, ಇನ್ನೂ ಏನೇನು ಹಾಕ್ಬೇಕು?
ಈಗ ರುಚಿಗೆ ತಕ್ಕಷ್ಟು ಉಪ್ಪು.
ಎಷ್ಟು ಸ್ಪೂನು?
ಸ್ಪೂನ್ ಅಂತ ಅಲ್ಲ, ನೋಡಿ ಹಾಕೊಬೇಕು.
ಇದಕ್ಕೆ ಮೊಸರು ಹಾಕೊಬೇಕಾಯ್ತು, ಆದರೆ ಮೊಸರು ಇಷ್ಟ ಇಲ್ಲ, ಅದಕ್ಕೆ ಮೊಸರು ಇಷ್ಟ ಇಲ್ಲ, ಸ್ಕಿಪ್ ಮಾಡಿದ್ದೀನಿ ಮೊಸರು.
ಆಂಟಿ, ಇಷ್ಟೇನಾ? ಆಯ್ತಾ?
ಹ್ಞೂ, ಆಯಿತು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಕೂಗ್ಸಿದ್ರೆ ಆಯಿತು. ಮಿಕ್ಸ್ ಮಾಡೋಣ.
ಇನ್ನೂ ಸ್ವಲ್ಪ ಸಾಂಬಾರು ಕೊಡು.